ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕರ್ನಾಟಕ ಲೋಕಸೇವಾ ಆಯೋಗ ಪ್ರಕಟಿಸಿರುವ ರಾಜ್ಯ ಲೆಕ್ಕಪತ್ರಗಳು ಸೇವೆಗಳು ನೇಮಕಾತಿ ನಿಯಮಗಳು 2011, ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕ ಇಲಾಖಾ ಸೇವೆಗಳು ನೇಮಕಾತಿ ತಿದ್ದುಪಡಿ ನಿಯಮಗಳು 2015 ಮತ್ತು ತಿದ್ದುಪಡಿ ನಿಯಮಗಳು 2023ರ ಅನ್ವಯ ಹಾಗೂ ಕಾಲಕಾಲಕ್ಕೆ ತಿದ್ದುಪಡಿಯಾದ ಇತರೆ ನಿಯಮಗಡಿಯಲ್ಲಿ ಹೈದರಾಬಾದ್ ಕರ್ನಾಟಕ ವೃಂದದಲ್ಲಿನ ಕೆಳಕಂಡ ಗ್ರೂಪ್ ಎ ವೃಂದದ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ವೀಕ್ಷಕರೇ, ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನನ್ನ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೇರವಾಗಿ ತಲುಪುತ್ತವೆ. ವೀಕ್ಷಕರೇ, ಇಲ್ಲಿ ಪ್ರಸ್ತುತ ನಿಯಮಗೊಳಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಯ ನಡೆಸುವಿಕೆಯು ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿ ನಿಯಮಗಳು 1997ರ ನಿಯಮ 5 ಮತ್ತು 7ನ್ನು ಯಥಾವತ್ತಾಗಿ ಅನ್ವಯಿಸುತ್ತವೆ. ವೀಕ್ಷಕರೇ, ಇಲ್ಲಿ ನಾವು ನೋಡುವ ಹಾಗೆ ಕ್ರಮ ಸಂಖ್ಯೆ 1, ಇಲಾಖೆಯ ಹೆಸರು ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆ, ಹುದ್ದೆಯ ಪದನಾಮ ಸಹಾಯಕ ನಿಯಂತ್ರಕರು, ವೇತನ ಶ್ರೇಣಿ 52,650ರಿಂದ 97,100 ಇರ್ತಾ ಇದೆ. ಹುದ್ದೆಗಳ ಸಂಖ್ಯೆ 15 ಇರ್ತಾ ಇದೆ, ನೆನಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಆಯ್ಕೆ ಪ್ರಕ್ರಿಯೆಗೆ ನಿಗದಿಪಡಿಸಿರುವ ದಿನಾಂಕಗಳು ನೋಡೋಣ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಪ್ರಾರಂಭಿಕ ದಿನಾಂಕ 18 ಮಾರ್ಚ್ 2024 ಇರ್ತಾ ಇದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 17 ಏಪ್ರಿಲ್ 2024 ಇರ್ತಾ ಇದೆ. ಇಲ್ಲಿ ತಾತ್ಕಾಲಿಕ ಟೆಂಪ್ರರಿ ಎಕ್ಸಾಮ್ 16 ಜೂನ್ 2024 ಡೇಟನ್ನು ಕೊಟ್ಟಿದ್ದಾರೆ. ಇದು ಮುಂದೆ ಚೇಂಜ್ ಆಗಲೂಬಹುದು. ಅರ್ಜಿ ಸಲ್ಲಿಸುವುದಕ್ಕೆ ಸಂಬಂಧಿಸಿದಂತೆ ತೊಂದರೆಗಳು ಎದುರಾದಲ್ಲಿ ಅಭ್ಯರ್ಥಿಗಳು ಈ ಕೆಳಗಂಡ ಹೆಲ್ಪ್ಲೈನ್ ನಂಬರನ್ನು ಸಂಪರ್ಕಿಸಲು ಸೂಚಿಸಿದೆ. ವೀಕ್ಷಕರೇ, ಇಲ್ಲಿ ಫಾರ್ಮ್ ತುಂಬುವಾಗ, ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಏನಾದರೂ ನಿಮಗೆ ತೊಂದರೆ ಆದಲ್ಲಿ ಈ ಹೆಲ್ಪ್ಲೈನ್ ನಂಬರಿಂದ ನೀವು ಸಹಾಯವನ್ನು ಇಲ್ಲಿ ಪಡೆಯಬಹುದು. ಅದೇ ರೀತಿಯಾಗಿ ವಿಶೇಷ ಸೂಚನೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು PDF ಅನ್ನು ಟೆಲಿಗ್ರಾಮ್ ಚಾನಲಲ್ಲಿ ನಾನು ಕೊಟ್ಟಿರ್ತೇನೆ. ನನ್ನ ಟೆಲಿಗ್ರಾಮ್ ಚಾನಲ್ ಹೆಸರು WiseMind22 ಇರ್ತಾ ಇದೆ. ಇಲ್ಲಿ ವಿಶೇಷ ಸೂಚನೆಗಳು ಇರ್ತಾ ಇದ್ದಾವೆ. ವೀಕ್ಷಕರೇ, ತಾವು ಇದನ್ನು ಸರಿಯಾಗಿ ಓದಿಕೊಳ್ಳಿ. ಆನಂತರ ಅರ್ಜಿಗಳನ್ನು ಆನ್ಲೈನ್ ಮೂಲಕವೇ ಭರ್ತಿ ಮಾಡತಕ್ಕದ್ದು. ಆನಂತರ ಇಲ್ಲಿ ಪೇಮೆಂಟನ್ನು ನೆಟ್ ಬ್ಯಾಂಕಿಂಗ್ ಇರ್ತಾ ಇದೆ, ಡೆಬಿಟ್ ಕಾರ್ಡ್ ಇರ್ತಾ ಇದೆ, ಕ್ರೆಡಿಟ್ ಕಾರ್ಡ್ ಇರ್ತಾ ಇದೆ, ಆನಂತರ UPI ಇರ್ತಾ ಇದೆ. ನೀವು ಇಲ್ಲಿ ಶುಲ್ಕವನ್ನು ಪಾವತಿಸಬಹುದು. ಅದೇ ರೀತಿಯಾಗಿ ಕೆಲವೊಂದು ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾನೆ, ನೀವು ಆ ವಿಶೇಷ ಸೂಚನೆಯನ್ನು ಓದಿಕೊಳ್ಳಿ. ಇಲ್ಲಿ OTR ಇರ್ತಾ ಇದೆ, ಅಂದರೆ KPSC ಮೂಲಕ ನಿಮಗೆ ಮುಂಬರುವ ಯಾವುದೇ ಹುದ್ದೆಯನ್ನು ಅಧಿಸೂಚನೆ ಪ್ರಕಟಿಸೋದಾಗಿರ್ಬೋದು ಅಥವಾ ಮುಂದೆ ಆನ್ಲೈನ್ ಅಪ್ಲಿಕೇಶನನ್ನು ಅಪ್ಲೈ ಮಾಡೋದಾಗಿರ್ಬೋದು. ಇಲ್ಲಿ ನಾವು ಒಂದು ಸಾರಿ OTR registration ಮಾಡೋದ್ರ ಮೂಲಕ ಈ ನಮ್ಮ ಮಾಹಿತಿ, ಸಂಪೂರ್ಣವಾದ ಮಾಹಿತಿ ಏನಾಗುತ್ತೆ ಮುಂದೆನೂ ಕೂಡ ಉಪಯೋಗ ಆಗುತ್ತೆ. ನಾವು ಪದೇ ಪದೇ ನಮ್ಮ ಬಯೋಡೇಟಾವನ್ನು ತುಂಬುವಂಥ ಅವಶ್ಯಕತೆ ಇರ್ತಾ ಇಲ್ಲ. ಇಲ್ಲಿ ಪ್ರೊಫೈಲ್ ಕ್ರಿಯೇಷನ್ ಅಂತ ಇರ್ತಾ ಇದೆ. ಆ ಪ್ರೊಫೈಲ್ ಕ್ರಿಯೇಷನ್ ಮಾಡೋದ್ರ ಮೂಲಕ ನಮ್ಮ ಎಲ್ಲ ಮಾಹಿತಿಗಳು ಏನಾಗಿರ್ತವೆ, ಆನ್ಲೈನಲ್ಲಿ ಭರ್ತಿಯಾಗಿರ್ತವೆ, ವೆಬ್ಸೈಟಲ್ಲಿ ಅದು ಸ್ಟೋರ್ ಆಗಿರ್ತದೆ. ಅದೇ ರೀತಿಯಾಗಿ ಇಲ್ಲಿ ನಾವು KPSC ವೆಬ್ಸೈಟನ್ನು ನೋಡೋದಾದರೆ kpsconline.karnataka.gov.in ಇರ್ತಾ ಇದೆ. ಇಲ್ಲಿ ನಾವು ನೋಂದಾಯಿಸಿಕೊಳ್ಳಬಹುದು. ಅದೇ ರೀತಿಯಾಗಿ ಮುಂದೆ ಹೇಗೆ ಯೂಸರ್ ID ಇರ್ತಾ ಇದೆ, ಪಾಸ್ವರ್ಡ್ ಏನು, ಹೇಗೆ ಅದನ್ನು ಕಾಯ್ದಿಟ್ಕೊಳ್ಳಬೇಕು, ಲಾಗಿನ್ ಹೇಗೆ ಆಗಬೇಕು ಅನ್ನೋ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಮುಂದುವರೆದ್ರೆ ಸೂಚನೆ ಇರ್ತಾ ಇದ್ದಾವೆ. ಆ ಸೂಚನೆಯನ್ನು ಸರಿಯಾಗಿ ಓದಿಕೊಳ್ಳಿ. ಇಲ್ಲಿ ನಾವು ಮುಂಚೆ ಹೇಳುವ ಹಾಗೆ ನೆಟ್ ಬ್ಯಾಂಕಿಂಗ್ ಇರ್ತಾ ಇದೆ, ಡೆಬಿಟ್ ಕಾರ್ಡ್ ಇರ್ತಾ ಇದೆ, ಕ್ರೆಡಿಟ್ ಕಾರ್ಡ್ ಇರ್ತಾ ಇದೆ, ಆನಂತರ UPI ಇರ್ತಾ ಇದೆ. ನೀವು ಪರೀಕ್ಷಾ ಶುಲ್ಕವನ್ನು ಇದರ ಮೂಲಕ ಪಾವತಿಸಬಹುದು. ಅದೇ ರೀತಿಯಾಗಿ ನಾವು ಮುಂದುವರೆದಾದರೆ ಇಲ್ಲಿ ಕೆಲವೊಂದು ಶಬ್ದಗಳನ್ನು ಕೊಟ್ಟಿರ್ತಾನೆ. ಆ ಶಬ್ದದ ಇಲ್ಲಿ ಲಾಂಗ್ ಫಾರ್ಮ್ ಕೂಡ ಕೊಟ್ಟಿರ್ತಾನೆ, ಅದು ನೋಡ್ಕೋಬೋದು. ಆನಂತರ ಇಲ್ಲಿ ನಾವು ಶುಲ್ಕ ನೋಡೋದಾದರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ರೂಪಾಯಿ 600 ಆಗಿದ್ದು, ಪ್ರವರ್ಗ 2A, 2B, 3A, 3Bಗೆ ಸೇರಿದ ಅಭ್ಯರ್ಥಿಗಳಿಗೆ ರೂಪಾಯಿ 300 ಇರ್ತಾ ಇದೆ. ಅದೇ ರೀತಿಯಾಗಿ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ರೂಪಾಯಿ 50 ಇರ್ತಾ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕದಿಂದ ವಿನಾಯಿತಿ ಇರ್ತಾ ಇದೆ. ಇಲ್ಲಿ ಅರ್ಹತಾ ಷರತ್ತುಗಳನ್ನು ಕೊಟ್ಟಿರ್ತಾರೆ, ನೀವು ಓದ್ಕೋಬಹುದು. ಅದೇ ರೀತಿಯಾಗಿ ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಹತೆ ನೋಡೋಣ. ಭಾರತ ಸರ್ಕಾರದ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟಿರುವ ವಿಶ್ವವಿದ್ಯಾಲಯದಿಂದ ವಾಣಿಜ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ MCom ಅಥವಾ MBA ಆರ್ಥಿಕ ಅಥವಾ MBA ಆರ್ಥಿಕ ನಿರ್ವಹಣೆ ಅಥವಾ MBA MCom ಆರ್ಥಿಕ ವಿಶ್ಲೇಷಣೆ ಅಥವಾ UGCಯ ಆರ್ಥಿಕ ಎಂಬುದನ್ನು ಒಂದು ವಿಷಯವನ್ನಾಗಿ ಅಭ್ಯಾಸಿಸಿರುವ ಕುರಿತು ಅಧಿಸೂಚನೆ ಹೊರಡಿಸಿರುವ ಯಾವುದೇ ಇತರ ಸ್ನಾತಕೋತ್ತರ ಪದವಿ ವಿದ್ಯಾರ್ಹತೆಯನ್ನು ಹೊಂದಿರತಕ್ಕದ್ದು ಅಥವಾ Institute of Chartered Accountants of ಇಂಡಿಯಾದ ಸದಸ್ಯರು ಅಥವಾ ಇನ್ಸ್ಟಿಟ್ಯೂಟ್ ಆಫ್ ಅಕೌಂಟೆಂಟ್ಸ್ ಆಫ್ ಇಂಡಿಯಾದ ಅಸೋಸಿಯೇಟ್ ಸದಸ್ಯರು ಆಗಿರತಕ್ಕದ್ದು. ಪರಂತು ಅಭ್ಯರ್ಥಿಗಳು ಮೇಲ್ಕಂಡ ಯಾವುದಾದರೂ ಪರೀಕ್ಷೆಗೆ ಹಾಜರಾಗಿದ್ದಲ್ಲಿ ಮತ್ತು ಆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಲ್ಲಿ ಆಯೋಗವು ನಡೆಸುವ ಪೂರ್ವ ಪರೀಕ್ಷೆಗೆ ಶೈಕ್ಷಣಿಕವಾಗಿ ಅರ್ಹರಾಗುವುದಾದಲ್ಲಿ, ಆದರೆ ಆ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಳ್ಳದೇ ಇದ್ದಲ್ಲಿ ಅಂತಹ ಅಭ್ಯರ್ಥಿಗಳು ಪೂರ್ವಭಾವಿ ಪರೀಕ್ಷೆಗೆ ಪ್ರವೇಶ ಪಡೆಯಲು ಅರ್ಹರಾಗುತ್ತಾರೆ. ಮುಖ್ಯ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದೆಂದು ಆಯೋಗವು ಘೋಷಿಸಿದ ಅರ್ಹರಾದ ಎಲ್ಲ ಅಭ್ಯರ್ಥಿಗಳು ಮುಖ್ಯ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವಾಗ ಸಂಬಂಧಿಸಿದ ವಿದ್ಯಾರ್ಹತೆ ಪರೀಕ್ಷೆಯನ್ನು ಪಾಸು ಮಾಡಿರುವ ಬಗ್ಗೆ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡತಕ್ಕದ್ದು. ತಪ್ಪಿದ್ದಲ್ಲಿ ಅಂತಹ ಅಭ್ಯರ್ಥಿಗಳಿಗೆ ಮುಖ್ಯ ಪರೀಕ್ಷೆಗೆ ಪ್ರವೇಶ ನೀಡುವುದಿಲ್ಲ. ಆನಂತರ ವಿಶೇಷ ಸೂಚನೆ ಕೊಟ್ಟಿದ್ದಾನೆ. ಸ್ಪರ್ಧಾತ್ಮಕ ಪರೀಕ್ಷೆ ಕೇಂದ್ರ ಇರ್ತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಆಯೋಗವು ನಿಗದಿಪಡಿಸುವ ಯಾವುದೇ ಕೇಂದ್ರ ಸ್ಥಳದಲ್ಲಿ ನಡೆಸಲಾಗುವುದು. ಇಲ್ಲಿ ವಯೋಮಿತಿಯನ್ನು ನೋಡೋಣ. ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ 35 ವರ್ಷಗಳು ಗರಿಷ್ಠ ಇರ್ತಾ ಇದೆ. ಅರ್ಜಿ ಸಲ್ಲಿಸಲು 21 ವಯಸ್ಸು ಕನಿಷ್ಠ ಇರ್ತಾ ಇದೆ. ಆದರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ಗರಿಷ್ಠ ವರ್ಷಗಳು. ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ ಗರಿಷ್ಠ 38 ವರ್ಷಗಳು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷಗಳು ಇರ್ತಾ ಇದ್ದಾವೆ. ಆನಂತರ ಮಾಜಿ ಸೈನಿಕನಾಗಿದ್ದಲ್ಲಿ ಸೇವೆ ಸಲ್ಲಿಸುವಷ್ಟು ವರ್ಷಗಳಿಗೆ 3 ವರ್ಷಗಳನ್ನು ಸೇರಿಸಿದರೆ ಎಷ್ಟು ವರ್ಷಗಳಾಗುವುದೋ ಅಷ್ಟು ವರ್ಷಗಳು. ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷಗಳು ಸಡಲಿಕೆ ಇರ್ತಾ ಇದೆ. ವಿಧವೆ ಆಗಿದ್ದಲ್ಲಿ 10 ವರ್ಷಗಳು ಸಡಲಿಕೆ ಇರ್ತಾ ಇದೆ. ಆನಂತರ ಹುದ್ದೆಯ ವರ್ಗೀಕರಣವನ್ನು ನೋಡೋದಾದರೆ ಗ್ರೂಪ್ ಎ ಹುದ್ದೆಗಳು ಇಲ್ಲಿ ಅಸಿಸ್ಟೆಂಟ್ ಕಂಟ್ರೋಲರ್ ಸಹಾಯಕ ನಿಯಂತ್ರಕರು 15 ಪೋಸ್ಟ್ಗಳಿರ್ತವೆ. ಅದರಲ್ಲಿ ಹೈದರಾಬಾದ್ ಕರ್ನಾಟಕ ವೃಂದದ 15 ಹುದ್ದೆಗಳು ಈ ರೀತಿ ವರ್ಗೀಕರಣ ಮಾಡಿದ್ದಾರೆ. ಮೀಸಲಾತಿ ಸಾಮಾನ್ಯ ಅಭ್ಯರ್ಥಿಗೆ ಇತರೆ 2, ಮಹಿಳೆ 2, ಗ್ರಾಮೀಣ 2, ಅಂಗವಿಕಲ ಸ್ಟಾರ್ ಇರ್ತಾ ಇದೆ. ಸ್ಟಾರ್ ಅಂದರೆ ಬ್ಲೈಂಡ್ ಲೋ ವಿಷನ್ ಅವರಿಗೆ ಆ ಒಂದು ಅಭ್ಯರ್ಥಿಗೆ ಏನು ಮಾಡಿದ್ದಾರೆ, ಆ ಒಂದು ಪೋಸ್ಟನ್ನು ಅವರು ಮೀಸಲಿಟ್ಟಿದ್ದಾರೆ. ಹೀಗಾಗಿ ಒಟ್ಟು 7 ಸಾಮಾನ್ಯ ಅಭ್ಯರ್ಥಿಗಳಿಗೆ ಇರ್ತಾ ಇದೆ. ಪರಿಶಿಷ್ಟ ಜಾತಿ ನೋಡೋದಾದರೆ ಇತರೆ 1, ಮಹಿಳೆ 1, ಗ್ರಾಮೀಣ 1, ಒಟ್ಟು 3 ಇರ್ತಾ ಇದ್ದಾವೆ. ಪರಿಶಿಷ್ಟ ಪಂಗಡ ನೋಡೋದಾದರೆ ಇತರೆ 1 ಇರ್ತಾ ಇದೆ. ಸೊ ಒಟ್ಟು ಒಂದಾಯಿತು. ಪ್ರವರ್ಗ 1ಗೆ ಇತರೆ 1 ಜನರಲ್, ಸೊ ಒಂದು ಟೋಟಲ್ ಒಂದು ಪೋಸ್ಟು ಇರ್ತಾ ಇದೆ. ಪ್ರವರ್ಗ 2Aದವರಿಗೆ ಇತರೆ 1 ಇರ್ತಾ ಇದೆ, ಮಹಿಳೆ 1 ಇರ್ತಾ ಇದೆ. ಸೊ ಒಟ್ಟು 2 ಪೋಸ್ಟ್ಗಳಾಗಿದ್ದು. ಪ್ರವರ್ಗ 2Bದವರಿಗೆ 1 ಇತರೆ ಇರ್ತಾ ಇದೆ. ಸೊ ಟೋಟಲ್ 1 ಇದೆ. ಒಟ್ಟು ಇತರೆ 7, ಮಹಿಳೆ 4, ಗ್ರಾಮೀಣ 3, ಅಂಗವಿಕಲ 1, 15 ಒಟ್ಟು ಟೋಟಲ್ ಪೋಸ್ಟ್ಗಳು ಇರ್ತಾ ಇದ್ದಾವೆ. ಅದೇ ರೀತಿಯಾಗಿ ನೇಮಕಾತಿ ವಿಧಾನ ನೋಡೋದಾದರೆ ಪೂರ್ವಭಾವಿ ಪರೀಕ್ಷೆ ವಸ್ತುನಿಷ್ಠ ಬಹು ಆಯ್ಕೆ ಮಾದರಿಯಾಗಿದ್ದು, ಮುಖ್ಯ ಪರೀಕ್ಷೆಗೆ ಮೇನ್ ಎಕ್ಸಾಮಿನೇಷನ್ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಸಲುವಾಗಿ ನಡೆಸಲಾಗುವುದು. ಅದೇ ರೀತಿಯಾಗಿ ಮುಖ್ಯ ಪರೀಕ್ಷೆ ಲಿಖಿತ ಪರೀಕ್ಷೆ ಇರ್ತಾ ಇದೆ. ಅಭ್ಯರ್ಥಿಗಳನ್ನು ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ಗ್ರೂಪ್ ಎ ಹುದ್ದೆಗಳಿಗೆ ಆಯ್ಕೆ ಮಾಡುವ ಸಲುವಾಗಿ ನಡೆಸಲಾಗುವುದು. ಇಲ್ಲಿ ಸೆಕ್ಷನ್ ಎ ಪೂರ್ವಭಾವಿ ಪರೀಕ್ಷೆ ಇರ್ತಾ ಇದೆ. ಇಲ್ಲಿ ಪೂರ್ವಭಾವಿ ಪರೀಕ್ಷೆಯು 2 ಪತ್ರಿಕೆಗಳನ್ನು ಒಳಗೊಂಡಿದ್ದು ವಸ್ತುನಿಷ್ಠ ಬಹು ಆಯ್ಕೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಪ್ರಶ್ನೆಗಳನ್ನು ಒಳಗೊಂಡಿರ್ತದೆ. ಇಲ್ಲಿ ಪತ್ರಿಕೆಗಳನ್ನು ನೋಡೋಕ್ಕಾದರೆ ಪತ್ರಿಕೆ 1 ವಿಷಯ ಸಾಮಾನ್ಯ ಅಧ್ಯಯನ ಜನರಲ್ ಸ್ಟಡೀಸ್, ಗರಿಷ್ಠ ಅಂಕಗಳು 150 ಇರ್ತಾ ಇದೆ. ಅವಧಿ 2 ಗಂಟೆ, ಕಡ್ಡಾಯ ಅಥವಾ ಐಚ್ಛಿಕ ಕಡ್ಡಾಯ ಇರ್ತಾ ಇದೆ. ಪತ್ರಿಕೆ 2 ವಾಣಿಜ್ಯಶಾಸ್ತ್ರ ಮತ್ತು ನಿರ್ವಹಣೆ ಇರ್ತಾ ಇದೆ. ಗರಿಷ್ಠ ಅಂಕಗಳು 300, ಅವಧಿ 2 ಗಂಟೆ ಇರ್ತಾ ಇದೆ. ಇದು ಕಡ್ಡಾಯ ಪತ್ರಿಕೆ ಆಗಿರ್ತದೆ. ಒಟ್ಟು 450 ಗರಿಷ್ಠ ಅಂಕಗಳು ಇರ್ತಾ ಇದ್ದಾವೆ. ಸೆಕ್ಷನ್ ಬಿ ನೋಡೋದಾದರೆ ಮುಖ್ಯ ಪರೀಕ್ಷೆ ಮೇನ್ ಎಕ್ಸಾಮಿನೇಷನ್. ಮುಖ್ಯ ಪರೀಕ್ಷೆಯು ಲಿಖಿತ ಪರೀಕ್ಷೆಯನ್ನು ಒಳಗೊಂಡಿರ್ತದೆ. ಲಿಖಿತ ಪರೀಕ್ಷೆಯಲ್ಲಿ ನಮಗೆ ಪತ್ರಿಕೆ 1ರಲ್ಲಿ ವಿಷಯ ಕನ್ನಡ ಇರ್ತಾ ಇದೆ. ಗರಿಷ್ಠ ಅಂಕಗಳು 150, ಅವಧಿ 3 ಗಂಟೆ, ಕಡ್ಡಾಯ ಅಥವಾ ಐಚ್ಛಿಕ ಅಂದರೆ ಇದು ಕಡ್ಡಾಯ ಪತ್ರಿಕೆ ಇರ್ತಾ ಇದೆ. ಪತ್ರಿಕೆ 2 ಇಂಗ್ಲೀಷ್ 150 ಮಾರ್ಕ್ಸ್, 3 ಗಂಟೆ, ಇದನ್ನು ಕೂಡ ಕಂಪಲ್ಸರಿ. ಪತ್ರಿಕೆ 3 ಸಾಮಾನ್ಯ ಅಧ್ಯಯನ ಜನರಲ್ ಸ್ಟಡೀಸ್ 300 ಅಂಕಗಳು ಇರ್ತಾ ಇದೆ, 3 ಗಂಟೆ ಅವಧಿ ಇರ್ತಾ ಇದೆ. ಇದು ಪತ್ರಿಕೆ ಕಡ್ಡಾಯ ಪತ್ರಿಕೆ ಇರ್ತಾ ಇದೆ. ಪತ್ರಿಕೆ 4 ಸಾಮಾನ್ಯ ಅಧ್ಯಯನ ಜನರಲ್ ಸ್ಟಡೀಸ್ 300 ಮಾರ್ಕ್ಸ್, 3 ಗಂಟೆ, ಇದನ್ನು ಕೂಡ ಕಡ್ಡಾಯ ಪತ್ರಿಕೆ ಇರ್ತಾ ಇದೆ. ಇನ್ನು ಪತ್ರಿಕೆ 5 ನೋಡೋದಾದರೆ financial accounting management and analysis 300 ಅಂಕಗಳು, 3 ಗಂಟೆ ಕಡ್ಡಾಯ ಪತ್ರಿಕೆ. ಪತ್ರಿಕೆ 6 ನೋಡೋದಾದರೆ principle of management organisation behaviour training and development 300 ಅಂಕಗಳು, 3 ಗಂಟೆ ಕಡ್ಡಾಯ ಪತ್ರಿಕೆ. ಪತ್ರಿಕೆ 7 corporation finance business economic and taxation 300 ಅಂಕಗಳು, 3 ಗಂಟೆ ಕಡ್ಡಾಯ ಪೇಪರ್ ಇರ್ತಾ ಇದೆ. ಪತ್ರಿಕೆ 8 principle and practice of auditing computer concept and e commerce ಇರ್ತಾ ಇದೆ. ಅದರಲ್ಲಿ 300 ಅಂಕಗಳು, 3 ಗಂಟೆ, ಇದನ್ನು ಕೂಡ ಕಡ್ಡಾಯ ಪತ್ರಿಕೆ ಇರ್ತಾ ಇದೆ. ಹೀಗೆ ಒಟ್ಟು 2100 ಅಂಕಗಳಿಗೆ ಇಲ್ಲಿ ನಿಗದಿಪಡಿಸಲಾಗಿದೆ. ಪೂರ್ವಭಾವಿ ಮತ್ತು ಮುಖ್ಯ ಪರೀಕ್ಷೆ ವಿವರವಾದ ಪಠ್ಯಕ್ರಮವನ್ನು ಆಯೋಗದ ವೆಬ್ಸೈಟ್ ಏನೋ kpsc.kr.nic.in/syllabusನಲ್ಲಿ ಲಭ್ಯವಿರುತ್ತದೆ. ಅಭ್ಯರ್ಥಿಗಳೇ ನೀವು ಇದನ್ನು ನೋಡಬಹುದು. ಟಿಪ್ಪಣಿ ಕೊಟ್ಟಿದ್ದಾರೆ, ಟಿಪ್ಪಣಿಯಲ್ಲಿ ಸರಿಯಾಗಿ ಓದಿಕೊಳ್ಳಿ. ವಿಶೇಷ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅನಂತರ ಜಾತಿ ಮೀಸಲಾತಿ ಪ್ರಮಾಣ ಪತ್ರಗಳು, ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಸಲ್ಲಿಸಬೇಕಾದ ನಮೂನೆಗಳು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳು ನಮೂನೆ ಡಿ ಅನ್ನು ತುಂಬಿಕೊಳ್ಳತಕ್ಕದ್ದು. ಪ್ರವರ್ಗ 1ಕ್ಕೆ ಸೇರಿದ ಅಭ್ಯರ್ಥಿಗಳು ನಮೂನೆ ಇ ಅನ್ನು ತುಂಬಿಕೊಳ್ಳತಕ್ಕದ್ದು. ಪ್ರವರ್ಗ 2A, 2B, 3A, 3B ಮೀಸಲಾತಿಗೆ ಸೇರಿದ ಅಭ್ಯರ್ಥಿಗಳು ನಮೂನೆ ಎಫ್ ಅನ್ನು ತುಂಬತಕ್ಕದ್ದು. ಅದೇ ರೀತಿಯಾಗಿ ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೀಸಲಾತಿ ಇರ್ತಾ ಇದೆ. ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಮೀಸಲಾತಿ ಇರ್ತಾ ಇದೆ. ಮಾಜಿ ಸೈನಿಕರಿಗೆ ಮೀಸಲಾತಿ ಇರ್ತಾ ಇದೆ.
ಅದೇ ರೀತಿಯಾಗಿ ಅನುಚ್ಛೇದ 371J ರಂತೆ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಮೀಸಲಾತಿ ಇರ್ತಾ ಇದೆ. ಸರ್ಕಾರಿ ಸೇವೆಯಲ್ಲಿರುವ ನೌಕರರಿಗೆ ಹೈದರಾಬಾದ್ ಕರ್ನಾಟಕ ಮೀಸಲಾತಿ ಇರ್ತಾ ಇದೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಮೀಸಲಾತಿ ಇರ್ತಾ ಇದೆ. ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ ಮೀಸಲಾತಿ, ಸೇವಾನಿರತ ಅಭ್ಯರ್ಥಿಗಳಿಗೆ ಮೀಸಲಾತಿ ಇರ್ತಾ ಇದೆ. ವಿಶೇಷ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆಯೋಗಗಳಿಂದ ಪತ್ರ ವ್ಯವಹಾರ ಇರ್ತಾ ಇದೆ. ಪ್ರಾಮುಖ್ಯದ ಸೂಚನೆಗಳು ಎಲ್ಲವೂ ಕೂಡ ನೀವು ನಿಧಾನವಾಗಿ ಓದ್ಕೊಳ್ಳಬಹುದು. ಆನಂತರ ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯೆ, ಆ ಒಂದು ದೂರವಾಣಿ ಸಂಖ್ಯೆಯನ್ನು ನೀವು ಉಪಯೋಗ ಮಾಡ್ಕೋಬಹುದು. ಇಲ್ಲಿ ಕೊನೆಯದಾಗಿ ನಿಮಗೆ ಫಾರ್ಮ್ಗಳ ಅನುಬಂಧ ಅಂದರೆ ಫಾರ್ಮ್ಗಳನ್ನು ಕೊಟ್ಟಿದ್ದಾನೆ. ಯಾವ್ಯಾವ ಒಂದು ಜಾತಿಗೆ ಯಾವ್ಯಾವ ಫಾರ್ಮ್ಗಳನ್ನು ತುಂಬಬೇಕು. ಸೊ ಗೌರ್ಮೆಂಟ್ನವರು ಏನು ಮಾಡಿದ್ದಾರೆ, ಫಾರ್ಮ್ಗಳನ್ನು ಕೊಟ್ಟಿದ್ದಾರೆ. ಈ ಫಾರ್ಮ್ಗಳನ್ನೇ ತುಂಬಿಕೊಳ್ಳತಕ್ಕದ್ದು. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಿಮ್ಮ ದಿನ ಶುಭವಾಗಲಿ. ಧನ್ಯವಾದಗಳು.